Hello friends, welcome back to my YouTube channel. ನೋಡ್ರಿ, ಇವತ್ತು ಮತ್ತೊಂದು ನಿಮ್ಮೆಲ್ಲರ ಜೊತೆ ಹೊಸ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ. ಆ್ಯಂಡ್ ಮೊದಲನೇದಾಗಿ ಎಲ್ಲರಿಗೂ ವೆರಿ ವೆರಿ ಸಾರಿ, ಯಾಕಂದ್ರೆ ಟೈಮ್ ಟು ಟೈಮ್ ನಾನು ಕರೆಕ್ಟಾಗಿ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗತ್ತಿಲ್ಲ. ಸೊ ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ. ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗತ್ತಿಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಎಲ್ಲ ವ್ಲಾಗ್ಸು ಬರಾಕತ್ತಾವ. ಆಲ್ಮೋಸ್ಟ್ ನೀವೆಲ್ಲರೂ ಭಾಳಷ್ಟು ಜನ ಕಾಯಕತ್ತೀರಿ, ಆದರೂ ನಾನು ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ, ಸಾರಿ. ಈಗ ನೋಡ್ರಿ, ನಾ ಇವತ್ತು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳಕತ್ತಿದ್ದು ಆಲ್ರೆಡಿ ನಿಮಗೆ ಗೊತ್ತಿರ್ಬೋದು, ನಮ್ಮ ತಮ್ಮನ ಪ್ರೀ ವೆಡ್ಡಿಂಗ್ ಶೂಟ್ ವಿಡಿಯೋನ ಶೇರ್ ಮಾಡ್ಕೊಳತ್ತೀನಿ. ಇದು ಲಾಸ್ಟ್ ಡೇ ಶೂಟ್ ನೋಡ್ರಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರಿಗೂ ತೋರ್ಸಾಕತ್ತೀನಿ ಸಾತಾರದ one of the famous place ನೋಡ್ರಿ, ಇದು ಪಾಟೀಲ್ ವಾಡ ಅಂತ ಹೇಳಿ. ಸಾತಾರ ಒಳಗೆ ಫೇಮಸ್ ಇರೋದು ಈ ಪಾಟೀಲ್ ವಾಡ. ಆಲ್ಮೋಸ್ಟ್ ಇಲ್ಲಿ ಸಾತಾರಕ್ಕೆ ಬರೋರು ಇಲ್ಲಿ ಶೂಟ್ ಮಾಡ್ಕೊಂಡೇ ಹೋಗ್ತಾರೆ. ಸೊ ಇವತ್ತು ನಿಮ್ಮೆಲ್ಲರ ಮುಂದೆ ನಾನು ಪಾಟೀಲ್ ವಾಡ ಬಗ್ಗೆ ಕಂಪ್ಲೀಟ್ ಡೀಟೇಲನ್ನು ಶೇರ್ ಮಾಡ್ಕೋತೀನಿ. ಆ್ಯಂಡ್ ಇದರ ಅಮೌಂಟ್ ಎಷ್ಟು, ಒಂದು ದಿನಕ್ಕೆ ಎಷ್ಟು, ಆಮೇಲೆ ಎಲ್ಲನೂ ಪ್ರತಿಯೊಂದು ನಿಮ್ಗೆ ಶೇರ್ ಮಾಡ್ಕೋತೀನಿ. ಬರ್ರಿ, ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವತ್ತಿನ ವಿಡಿಯೋ ಅಂತೂ ಎಲ್ಲರೂ ಎಂಜಾಯ್ ಮಾಡ್ತೀರಿ ಖಂಡಿತವಾಗ್ಲೂ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ಮಾಡ್ತೀನಿ ಕ್ಯಾಮ್ರಾಮ್ಯಾನ್ ಕ್ಯಾಪ್ಚರ್ ಏನೈತಲ್ರಿ,
ಏನ್ರಿ?
Every click photography, Bagalkot famous photographer.
ಏನಂದ್ರಿ? ಕೌಗಲ್, ಹಾ ಹಾ, ಇರ್ಬೇಕ್ ಇರ್ಬೇಕ್ರಿ. ಹಾ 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 ಹಾ.
So ನೋಡ್ರಿ, ಇವತ್ತು ನಾವು ಕೊನೆಯದಾಗಿ ಶೂಟ್ ಮಾಡಕ್ಕೆ ಬಂದಿರೋದು ಪಾಟೀಲ್ ವಾಡಾಕ. ಇಲ್ಲಿ ಒಂದು ಟ್ರೆಡಿಷ್ನಲ್ ಆಗಿ ಶೂಟ್ ಮಾಡ್ತಾರೆ ಎಲ್ಲರೂ ಅಷ್ಟೇ, ಇಲ್ಲಿ ಟ್ರೆಡಿಷ್ನಲ್ ಆಗಿ ಶೂಟ್ ಮಾಡ್ತಾರೆ. ಯಾಕಂದ್ರೆ ಇದು ಅಷ್ಟೊಂದು ಭಾರಿ ಐತ್ರಿ ಪಾಟೀಲ್ ವಾಡ. ನಾವಿಲ್ಲಿ ಹೋದ್ರೆ ಒಂದು ದೊಡ್ಡ ಹಳೇ ಕಾಲದ ನೆನಪುಗಳೆಲ್ಲ ಇಲ್ಲಿ ಬರ್ತಾವಂತ ಹೇಳ್ಬೋದು. ಹಳೇ ಮನೆ, ಆಮೇಲೆ ರಾಜರದ್ದು ಎಲ್ಲ ಮನೆ ಒಳಗೆ ಏನೇನು ಇರ್ತಿದ್ರು ಆ ಥರ ಒಂದು ಫೀಲಿಂಗ್ ಆಗ್ತದೆ ಇಲ್ಲಿ ಒಳಗಡೆ ಹೋದ್ರೆ. ಸೊ ಅಷ್ಟೊಂದು ಮಸ್ತ್ ಐತ್ರಿ. ಬರೀ ಪಾಟೀಲ್ ವಾಡ ತೋರಿಸ್ತೀನಿ ಅಂತ ನಿಮಗೆ. ಇವತ್ತು ನಮ್ಮ ಲಕ್ಷ್ಮೀ ಸಮರ್ಥನು ಅಷ್ಟೇ, ಅವರು ಟ್ರೆಡಿಷ್ನಲ್ ಆಗಿ ರೆಡಿ ಆಗೋರು ಅದಾರ.
ನಮ್ಮ ತಮ್ಮ ಅಂತೂ ಪೇಶ್ವೆ ಮಹಾರಾಜರ ಡ್ರೆಸ್, ಆಮೇಲೆ ನಮ್ಮ ಲಕ್ಷ್ಮಿ ಕಚ್ಚಿ ಸ್ಯಾರಿ ಹಾಕ್ಕೊಂಡು ರೆಡಿ ಆಗೋರದಾರ. ಈಗ ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋ ಒಳಗೆ ತೋರಿಸಿಲ್ಲ ನಿಮಗೆ. ಅವರು ಬುಕ್ ಮಾಡಿ ಬಂದಿದ್ದು ಅದನ್ನು ರೆಂಟಲ್ ರೆಂಟ್ ತೊಗೊಂಡಿದ್ರು ಇಬ್ಬರು ಡ್ರೆಸ್ಸಸ್. ಅದನ್ನು ಬುಕ್ ಮಾಡಿ ಬಂದಿತ್ತು, ಹೋಗಿ ಮಾರ್ನಿಂಗ್ ಇಸ್ಕೊಂಬಂದಾರ. ಈಗ ರೆಡಿ ಆಗೋರ್ದಾರ. ಇಲ್ಲಿ ನೋಡ್ರಿ, ಆಲ್ರೆಡಿ ಬೇರೆ ಕಪಲ್ಸ್ ಬಂದು ಶೂಟ್ ಮಾಡ್ಕೊಳಕತ್ತಾರ. ಇಲ್ಲಿ ಡೈಲಿ ವೆಡ್ಡಿಂಗ್ ಸೀಸನ್ ಒಳಗಂತೂ ಫುಲ್ ಇರ್ತದೆ ನೋಡ್ರಿ. ಕಂಟಿನ್ಯೂ ಆಗಿ ಹಾಗೆ ಕಪಲ್ಸ್ ಬಂದು ಬಂದು ಶೂಟ್ ಮಾಡ್ಕೊಂಡು ಹೋಗ್ತಾರೆ. ಸೊ ಯಾರಾದರೂ ಬರೋರಿದ್ರಂದ್ರೆ ಇಲ್ಲಿ ಪಾಟೀಲ್ ವಾಡಕ್ಕೆ ಬರ್ರಿ. ನಿಮ್ಗೆ ಏನಾದರೂ ಟ್ರೆಡಿಷ್ನಲ್ ಆಗಿ ಶೂಟ್ ಬೇಕಾಗಿತ್ತಪ್ಪ ಅಂತಂದ್ರೆ ಇಲ್ಲಿ ಟ್ರೆಡಿಷ್ನಲ್ ಆಗೂ ಆಗ್ತದೆ. ಆಮೇಲೆ ನೀವು ಬೇರೆ ಥರ ಡ್ರೆಸ್ಸಸ್ ಹಾಕೊಂಡು ಮಾಡ್ಬೋರು ಮಾಡೋರಿದ್ರೆ ಅಂದ್ರೆ ನಾನು ಲಾಸ್ಟ್ ವಿಡಿಯೋ ಒಳಗೆ ಟೂ ತ್ರೀ ವಿಡಿಯೋಸ್ ಒಳಗೆಲ್ಲ ತೋರಿಸೀನಿ. ಸೊ ಬೀಚ್ ಆಗಿರ್ಬೋದು, ಫಾಲ್ಸ್, ಈ ಥರ ಎಲ್ಲ ಕಡೆ ಹೋಗಿ ನೀವು ಶೂಟ್ ಶೂಟ್ ಮಾಡ್ಕೋಬೋದು. ಬರೀಗ ಫಸ್ಟ್ ಬಂದ ಕೂಡಲೇ ಇದು ರೂಮ್ ಕೊಡ್ತಾರೆ ನಮಗವರು. ಒಂದು ರೂಮ್ ಇರ್ತದ್ರಿ. ಸೊ ಅಲ್ಲೇ ನಾವೆಲ್ಲನೂ ಇಟ್ಕೊಂಡು ರೆಡಿ ಮಾಡ್ಕೋಬೋದು. ಈಗ ಆಂಟಿ ರೆಡಿ ಮಾಡಕ್ಕೆ ಮಾಡೋರು ಅದಾರ ಲಕ್ಷ್ಮಿಗೆ, ಆಮೇಲೆ ಸಮರ್ಥಗೆ. ಸೊ ಬರ್ರಿ, ಹೆಂಗೆ ರೆಡಿ ಆಗ್ತಾರ ಅಂತೇಳಿ ಒಂದು ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ತೋರಿಸ್ತೀನಿ. ಆಮೇಲೆ ನಾ ಆಗಲೇ ಹೇಳ್ದಂಗೆ ನಿಮಗೆ ಇಲ್ಲಿ ಬಂದ್ರೆ ಎಲ್ಲ ಹಳೆ ನೆನಪುಗಳು ಬರ್ತಾವೆ ನೋಡ್ರಿ, ಹಳೆ ಕಾಲದ್ದೆಲ್ಲಾನು. ಸೊ ಆ ಥರ ಒಂದು ನಮ್ಗೆ ಫೀಲಿಂಗ್ ಇಲ್ಲಿ ಸಿಗ್ತದ ಪಾಟೀಲ್ ವಾಡ ಒಳಗೆ. ನೋಡೋಕ್ಕೂ ಅಷ್ಟೇ ಅರಮನೆ ಹಂಗನ ಐತೆ ನೋಡ್ರಿ. ನಾ ಎಲ್ಲ ಕೇಳ್ತಿದ್ದೆ ಪ್ರೀ ವೆಡ್ಡಿಂಗ್ ಶೂಟ್ ಸಾತಾರ ಒಳಗೆ ಪಾಟೀಲ್ ವಾಡ ಫೇಮಸ್ ಐತೆ ಭಾಳ ಅಂತ. ಬಟ್ ಈಗ ನಾ ಕಣ್ಣಾರೆ ನೋಡಕತ್ತೀನಿ, ಭಾಳ ಖುಷಿ ಐತೆ ನೋಡ್ರಿ. ಆಮೇಲೆ ಇಲ್ಲಿ ಹಳೆ ಕಾಲದ ನೋಡ್ರಿ, ಇಲ್ಲಿ ಬಾವಿ, ನೀವು ಯಾವ ಥರ ಬೇಕು ಆ ಥರ ಶೂಟ್ ಮಾಡ್ಕೋಬೋದು. ಒಳಗಡೆ ಅಂತೂ ಫುಲ್ ಮಸ್ತಾಗಿ ಹಳೇ ಕಾಲದ ಅರಮನೆ ಥರನೇ ಐತಿ ಪಾಟೀಲ್ ವಾಡ. ಈಗ ತೋರ್ಸಾಕತ್ತೀನಿ ಹೊರಗಡೆಯಿಂದ ಎಲ್ಲಾನು ಮಸ್ತ್ ಗಾರ್ಡನು ಐತಿ. ಆಮೇಲೆ ನೀವು ಸಣ್ಣ ಮಕ್ಳಿಗೆ ಏನಾದರೂ ಕರ್ಕೊಂಬಂದಿದ್ರೆ ಬಾಜುನು ಆಟ ಆಡಕ್ಕೂ ಅವರಿಗೆ ಎಲ್ಲ ವ್ಯವಸ್ಥೆ ಐತಿ.
ಹಲೋ.
ಅಂದ್ರೆ ಜಾರುಗುಂಡೆ ಆಗಿರ್ಬೋದು, ಈ ಥರ ಎಲ್ಲನೂ ಜೋಕಾಲಿ ಎಲ್ಲನೂ ಅವ್ರಿಗೆ ಸಣ್ಣ ಮಕ್ಳಿಗೆ ಮಾಡ್ಯಾರ. ಸೊ ನೋಡ್ರಿ, ಇಲ್ಲಿ ನಮ್ಮ ಲಕ್ಷ್ಮಿ ಒಳಗಡೆ ರೆಡಿ ಆಗತ್ತಾಳ, ಆಂಟಿ ರೆಡಿ ಮಾಡಾಕತ್ತಾರ. ಇವತ್ತಂತೂ ಫುಲ್ ಟ್ರೆಡಿಷ್ನಲ್ ಆಗಿ ಫುಲ್ ಮಸ್ತಾಗಿ ಆ ಚಾವಾ ಫಿಲ್ಮ್ ಒಳಗೇನ ಹೀರೋಯಿನ್ ಹೀರೋ ರೆಡಿ ಆಗಿರ್ತಾರಲ್ರಿ, ಅದೇ ಥರ ಇವರಿಬ್ಬರು ರೆಡಿ ಆಗೋರದಾರ ಇವತ್ತು ಮಸ್ತಾಗ. ಸೊ ನೋಡ್ಬೋದು ನೀವು. ಈಗ ಕಚ್ಚಿ ಸ್ಯಾರಿ, ಇದನ್ನು ಸ್ಯಾರಿ ಆಲ್ರೆಡಿ ನಿಮ್ಗೆ ಫಸ್ಟ್ ವಿಡಿಯೋ ಒಳಗೆ ತೋರಿಸೀನಿ. ರೆಂಟಲ್ಲ ಹೇಳಿ ಬಂದಿದ್ವಿ ಅವರಿಗೆ, ಬುಕ್ ಮಾಡಿ ಬಂದಿದ್ವಿ. ಈಗ ಅದನ್ನೇ ಉಟ್ಕೊಂಡು ರೆಡಿ ಮಾಡತ್ತಾರ, ಅಂಟಿ ಉಡ್ಸ್ಯಾರ. ಸೊ ರೆಡಿ ಟು ವೇರ್ ಕಚ್ಚಿ ಸ್ಯಾರಿ ನೋಡ್ರಿ ಇದು. ಒಂದು ದಿವ್ಸಕ್ಕೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ತೊಗೊಂಡಾರ ಇಬ್ಬರದು ಸೇರಿ. ನೋಡ್ರಿ, ನಮ್ಮ ತಮ್ಮನೂ ರೆಡಿ ಆಗ್ಯಾನ. ಫುಲ್ ಕಾಂಬಿನೇಷನ್ ಮ್ಯಾಚಿಂಗ್ ಡ್ರೆಸ್ಸೇ ತೊಗೊಂಡಿದ್ರು ಅವ ಆಯಿತು, ಅಕ್ಕಿ ಲಕ್ಷ್ಮಿ ಮತ್ತು ಸಮರ್ಥ ಇಬ್ಬರು. ಸೊ ಇಬ್ಬರು ರೆಡಿ ಆಗತ್ತಾರ ನೋಡ್ರಿ. ಈಗ ರೆಡಿ ಆದ ಕೂಡಲೇ ಶೂಟ್ ಐತಿ. ನಾವಲ್ಲಿ ಹೋಗಿದ್ದು ನಾಲ್ಕು ಐದು ಗಂಟೆ ಹೋಗಿದ್ವಿ ಸಾಯಂಕಾಲ. ಮತ್ತು ಇನ್ನೊಂದು ಏನಂದ್ರೆ, ನೀವೇನಾದರೂ ಇಲ್ಲಿ ಪಾಟೀಲ್ ವಾಡಕ್ಕೆ ಹೋಗೋರಿದ್ರೆ ಸ್ವಲ್ಪ ಆಫ್ಟರ್ನೂನ್ ಹೋಗ್ರಿ, ಮಧ್ಯಾಹ್ನ ಹೋಗ್ರಿ, ಬಿಸಿಲು ಬರೋ ಟೈಮಿಗೆ, ಬಿಸಿಲು ಹೋಗೋ ಟೈಮಿಗೆ ಹೋಗ್ರಿ, ಅಂದ್ರೆ ಶೂಟ್ ಚಲೋ ಆಗ್ತದೆ. ಬಟ್ ನಾವು ಸ್ವಲ್ಪ ಲೇಟಾಗಿ ಹೋಗಿದ್ವಿ, ಹಂಗಾಗಿ ನಮ್ಮ ಟೈಮ್ ಎಲ್ಲ ವೇಸ್ಟ್ ಆಯಿತು. ನೀವು ಹೋಗೋರಿದ್ರೆ ಇಲ್ಲಿ ಸ್ವಲ್ಪ ಟೈಮ್ ತೊಗೊಂಡೇ ಹೋಗ್ರಿ, ಮಸ್ತಾಗಿ ರೆಡಿ ಆಗ್ಬೋದು. ಆಮೇಲೆ ಶೂಟ್ನು ಚಲೋ ಚಲೋ ಮಾಡ್ಕೋಬೋದು. ಅಂದರೂ ನಮ್ಮ ತಮ್ಮದು ಮಸ್ತ್ ಆಗೈತಿ ಸೂ ಶೂಟ್. ನಾ ಹೇಳ್ದಲ್ಲ ನಿಮ್ಗೆ ಆಲ್ರೆಡಿ ನನ್ನ ಇನ್ಸ್ಟಾಗ್ರಾಮ್ ಒಳಗೆ ಈ ಒಂದು ಸಣ್ಣ ಶಾರ್ಟ್ ವಿಡಿಯೋ ಹಾಕೈತಿ, ಹೋಗಿ ಚೆಕ್ಔಟ್ ಮಾಡಿರಿ. ಲಕ್ಷ್ಮಿಗೆ ನೋಡ್ರಿ ರೆಡಿ ಮಾಡಾಕತ್ತಾರ. ಫೈನಲ್ ಲುಕ್ ವಿಡಿಯೋ ಐತೋ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಇದಾಗನ ನಾವು ಯಾವುದೂ ವಿಡಿಯೋನೇ ಮಾಡ್ಕೊಳ್ಳಿಲ್ಲ. ಬರೀ ಪಾಟೀಲ್ ವಾಡ ಬಗ್ಗೆನೇ ವಿಡಿಯೋ ಮಾಡ್ಕೊಂಡಿವೆಲ್ಲ ಕಂಪ್ಲೀಟಾಗಿ. ನಮ್ಮ ವ್ಯೂವರ್ಸಿಗೆ ತೋರ್ಸಕ್ಕೆ ಹೆಲ್ಪ್ ಆಗ್ಬಹುದಲ್ಲ, ಮುಂದೆ ಯಾರಾದರೂ ಶೂಟ್ ಮಾಡ್ಕೊಳಕ್ಕೆ ಹೋಗೋರಿದ್ರೆ ಯಾವ ಥರ ಐತಿ ಪಾಟೀಲ್ ವಾಡ ಅಂತೇಳಿ ಹಾಗಾಗಿ. ಆ್ಯಂಡ್ ಇಲ್ಲಿ ನಾಷ್ಟಾಕ್ಕೆ ಅವಲಕ್ಕಿ ಬಿಟ್ರೆ ಮ್ಯಾಗಿ ಅಷ್ಟೇ ಸಿಗ್ತದೆ, ನಿಮ್ಗೆ ಆಲ್ರೆಡಿ ಹೇಳಿದ್ದೆ ಲಾಸ್ಟ್ ವಿಡಿಯೋ ಒಳಗೆ. ಸೊ ನಾವು ಅಷ್ಟೇ ಅಲ್ಲಿ ಹೋದ ಕೂಡಲೇ ಅವಲಕ್ಕಿ ಮಾಡಿಸ್ಕೊಂಡ್ವಿ. ಅವರು ಮಾಡಿ ಇಡಂಗಿಲ್ಲ ರೀ ಅಡ್ವಾನ್ಸ್, ನಾವು ಹೋದ್ಮೇಲೆನ ಆರ್ಡ್ರ್ ತೊಗೊಂಡು ಮಾಡ್ತಾರೆ. ಹಾಗಾಗಿ ಅವಲಕ್ಕಿ ತಿಂದ್ವಿ, ಅವಲಕ್ಕಿ ತಿಂದು ಕಾಫಿ ಕುಡಿದ್ವಿ ಎಲ್ಲರೂ ಕೂಡ್ದೀಗ. ಈ ಕಡೆ ಕ್ಯಾಮ್ರಾಮ್ಯಾನ್ ಅವರು ನಮ್ಮ ತಮ್ಮಾಗ ರೆಡಿ ಮಾಡತ್ತಾರ, ಆ ಕಡೆ ಆಂಟಿ ಲಕ್ಷ್ಮಿಗೆ ರೆಡಿ ಮಾಡಾಕತ್ತಾರ. ಬರ್ರಿ ಯಾವ ಥರ ಇವತ್ತಿನ ದಿನ ಹೋಗ್ತದೆ ಶೂಟ್ ಅನ್ನೋದನ್ನು ನೋಡೋಣ.
ರೆಡ್ ಇರ್ತದ, ವೈಟ್ ಹೆಂಗ ಅದ್ರಾಗ ಮ- ಇದು ಆಗಲ್ಲ, ಎದ್ದು ಕಾಣಲ್ಲ. ಅಲ್ಲೇ ಕೂದ್ಲ ಹಾರಿದ.
ಹ್ಞೂ ಓಕೆ ಫ್ರೆಂಡ್ಸ್, ಬರ್ರಿ ಈಗ ನಿಮ್ಮೆಲ್ಲರ ಜೊತೆನೂ ಈ ಒಂದು ಪಾಟೀಲ್ ವಾಡದ್ದು ಕಂಪ್ಲೀಟ್ ವಿಡಿಯೋನ ಶೇರ್ ಮಾಡ್ಕೋತೀನಿ. ಹೊರಗಡೆ ಹೆಂಗೆ ಅರಮನೆ ಇದ್ದಂಗೆ ಐತೆ ನೋಡ್ರಿ, ಒಳಗಡೆನೂ ಅಷ್ಟೇ ಫುಲ್ ಅರಮನೆ ಥರನೇ ಐತಿ. ಹಳೆಯ ಕಾಲದ ಅರಮನೆ ಇರ್ತದಲ್ಲ, ಅದೇ ಥರ ಫೀಲ್ ಆಗ್ತದೆ ನಮಗಿಲ್ಲಿ. ಆ್ಯಂಡ್ ನೀವೇನಾದರೂ ಈಗ ನೆಕ್ಸ್ಟ್ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಳ್ಳೋರಿದ್ರೆ ಸಾತಾರ ಒಳಗಿಂದ ಒಂದಿದು ಹೇಳಿ ಮಾಡಿಸಿದ್ದ ಪ್ಲೇಸ್ ಅಂತ ಹೇಳ್ಬೋದು. ಆಮೇಲೆ ನೀವು ಟ್ರೆಡಿಷ್ನಲ್ ಆಗಿ ಶೂಟ್ ಮಾಡ್ಕೊಳ್ಳೋರು ಇದ್ರೆ ಇಲ್ಲಿ ಖಂಡಿತವಾಗ್ಲೂ ಬಂದು ಶೂಟ್ ಮಾಡ್ಕೊಂಡು ಹೋಗ್ರಿ, ಮಸ್ತ್ ಐತಿ. ಆಮೇಲೆ ಇಲ್ಲಿ ರೆಂಟ್ ಹೇಳ್ಬೇಕಂದ್ರೆ ಇದು ಒಂದು ತಾಸಿಗೆ ಎರಡು ಸಾವಿರದ ಐದುನೂರು ರೂಪಾಯಿ ನೋಡ್ರಿ ಈ ಒಂದು ಪಾಟೀಲ್ ವಾಡ. ನೀವು ಬೇಕಾದಂಗೆ ಎಲ್ಲಿ ಬೇಕಲ್ಲಿ ಶೂಟ್ ಮಾಡ್ಕೋಬೋದು. ಸೊ ಒಂದು ತಾಸಿಗೆ ಎರಡು ಸಾವಿರದ ಐದುನೂರು ವರ್ತ್ ಅಂತ ಹೇಳ್ಬೋದು ನೋಡ್ರಿ. ಯಾಕಂದ್ರೆ ಅಷ್ಟೊಂದು ಭಾರಿ ಪ್ಲೇಸ್ ಐತಿ, ಒಳಗಡೆನೂ ಅಷ್ಟೊಂದು ಮಸ್ತ್ ಜಾಗ ಐತಿ. ಎಲ್ಲಾನು ಮಸ್ತ್ ಬರ್ತಾವೆ ವಿಡಿಯೋ ವಿಡಿಯೋ ಶೂಟ್ ಅದು ಅಂತ ಹೇಳ್ಬೋದು. ಈಗ ನಮ್ಮ ತಮ್ಮ ಲಕ್ಷ್ಮಿ ಇಬ್ಬರು ಆಲ್ರೆಡಿ ರೆಡಿಯಾಗಿ ಶೂಟ್ ಸ್ಟಾರ್ಟ್ ಆಗೈತೆ ಅವ್ರದ್ದು. ನಾ ಏನಾದ್ರೂ ಜಾಸ್ತಿ ವಿಡಿಯೋ ತೊಗೊಂಡಿಲ್ಲ, ಪೂರ್ತಿ ಈ ಒಂದು ಪಾಟೀಲ್ ವಾಡದ್ದು ವಿಡಿಯೋ ಮಾಡ್ಕೊಂಡಿನಿ. ನಮ್ಮ ವ್ಯೂವರ್ಸಿಗೂ ಹೆಲ್ಪ್ ಆಗ್ಬೋದು. ಯಾರಾದರೂ ಇಲ್ಲಿ ಬರೋರಿದ್ರೆ ಇದ್ರ ಬಗ್ಗೆ ಎಲ್ಲ ನನ್ನ ವಿಡಿಯೋಯಿಂದ ಅವರಿಗೆ ನೋಡಿ ಹೆಲ್ಪ್ ಆಗಿ ಅವರು ಬಂದರೂ ಬರಬಹುದು ಇಲ್ಲ ಅಂಥೇಳಿ ವಿಡಿಯೋ ಮಾಡ್ಕೊಂಡಿನಿ. ಸೊ ಬರ್ರಿ ಹಂಗಾದ್ರೆ ಎಲ್ಲನೂ ಜಾಸ್ತಿ ವಾಯ್ಸ್ ಅವ್ರು ಕೊಡೋದಿಲ್ಲ, ಎಲ್ಲೆಲ್ಲಿ ಏನೇನು ಐತಿ ಪಾಟೀಲ್ ವಾಡ ಯಾವ ಥರ ಐತಿ ನೋಡಕ್ಕೆ ಅಂಥೇಳಿ ತೋರಿಸ್ತೀನಿ.
Okay friends, ನೋಡಿದ್ರಲ್ಲ ಇಷ್ಟೊತ್ತು ಪಾಟೀಲ್ ವಾಡ ಕಂಪ್ಲೀಟ್ ವಿಡಿಯೋ. ಆ್ಯಂಡ್ ಇದಕ್ಕೆ ರಾಕ್ ಸ್ಪ್ರಿಂಗ್ ರೆಸಾರ್ಟ್ ಅಂತಾನೂ ಕರೀತಾರೆ. ಸೊ ಯಾರಾದರೂ ನೀವು ಬಂದು ವಿಸಿಟ್ ಮಾಡೋರಿದ್ರೆ ಮಾಡ್ರಿ, ಶೂಟ್ ಮಾಡ್ಕೊಂಡು ಹೋಗ್ರಿ, ಮಸ್ತ್ ಐತಿ ಈ ಪ್ಲೇಸ್ ಅಂತೂ. ಎಲ್ಲಕ್ಕಿಂತ ಜಾಸ್ತಿ ಇಷ್ಟ ಆಗಿದ್ದಂದ್ರೆ ನಮ್ಗೆ ತ್ರೀ ಡೇಸ್ ಒಳಗೆ ಇದೇ ನೋಡ್ರಿ ಈ ಒಂದು ಪಾಟೀಲ್ ವಾಡ. ಸೊ ಭಾರಿ ಸೂಪರ್ ಐತಿ ಅಂತ ಹೇಳ್ಬೋದು. ನೈಟ್ ವ್ಯೂ ನೋಡ್ರಿ ಎಷ್ಟು ಭಾರಿ ಐತಿ. ಆಮೇಲೆ ಈ ಕಡೆ ಗಾರ್ಡನ್ನು ಐತಿ, ಸಣ್ಣ ಮಕ್ಳು ಎಂಜಾಯ್ ಮಾಡೋಕೆ ಎಲ್ಲ ಥರದ್ದು ಇಲ್ಲಿ ಗೇಮ್ಸ್ನು ಅದಾವ, ಜಾರುಗುಂಡಿ ಆಗಿರ್ಬೋದು, ಜೋಕಾಲಿ ಈ ಥರ ಎಲ್ಲನೂ ಐತಿ ಇಲ್ಲಿ. ಜಾಸ್ತಿನೇ ವಿಡಿಯೋ ಕ್ಲಿಪ್ಪಿಂಗ್ ನನಗೂ ತೊಗೊಳಕ್ಕಾಗಲಿಲ್ಲ, ಬಟ್ ಕಂಪ್ಲೀಟಾಗಿ ಪಾಟೀಲ್ ವಾಡ ಬಗ್ಗೆ ಎಲ್ಲ ವಿಡಿಯೋನು ಮಾಡಿಕೊಂಡು ನಿಮ್ಗೆ ತೋರಿಸೀನಿ. I hope ಎಲ್ರಿಗೂ ಇಷ್ಟ ಆಗಿರ್ತದೆ ಈ ವಿಡಿಯೋ ಅಂತ ಅಂದ್ಕೊಂಡಿನಿ. ಈಗ ನಮ್ಮ ಶೂಟ್ ಅಂತೂ ಕಂಪ್ಲೀಟ್ ಆಯ್ತು ನೋಡ್ರಿ. ಇಷ್ಟೊತ್ತನ ನಮ್ಮದು ಶೂಟ್ ಆಯಿತು. ಆಮೇಲೆ ಆ ಕಡೆ ಇಬ್ಬರು ಬ್ರೈಡ್ ಆ್ಯಂಡ್ ಗ್ರೂಮ್ಸ್ ಅವ್ರದ್ದು ಪ್ರೀ ವೆಡ್ಡಿಂಗ್ ಶೂಟ್ ಕಂಪ್ಲೀಟ್ ಆಯಿತು ಇವತ್ತಿಂದು. ಅಂದರೆ ಇವತ್ತಿಂದ ಅಂದರೆ ತ್ರೀ ಡೇಸ್ ಕಂಪ್ಲೀಟಾಗಿ ಪ್ರೀ ವೆಡ್ಡಿಂಗ್ ಶೂಟ್ ಅಂತೂ ಮುಗೀತು. ಈಗ ನೆಕ್ಸ್ಟ್ ನಾವು ನಮ್ಮೂರ ಕಡೆ ದಾರಿ ಹಿಡಿದು ನೋಡ್ರಿ ಬಾಗಲಕೋಟ್ಕ. ಇಷ್ಟು ದಿನ ತ್ರೀ ಡೇಸ್ ಒಳಗೆ ಎಲ್ಲೆಲ್ಲಿ ಹೋಗಿದ್ವಿ ಅನ್ನೋದನ್ನು complete pre wedding shoot videos ಎಲ್ಲ ಶೇರ್ ಮಾಡ್ಕೊಂಡಿನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗಿರ್ತಾವಂತ ಅನ್ಕೋತೀನಿ. ಯಾರಾದರೂ ಅಪ್ಕಮಿಂಗ್ ಮದುವೆ ಆಗೋರು ಇದ್ರಂದ್ರೆ ಈ ಪ್ಲೇಸ್ನ ನೀವು ಚೂಸ್ ಮಾಡ್ಕೋಬಹುದು. ಸೊ ಬಂದು ವಿಸಿಟ್ ಮಾಡಿರಿ, ಇಷ್ಟ ಆದ್ರೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರು ಐತಿ, ಹೋಗಿ ನೀವು ಸರ್ಚ್ ಮಾಡಿರಿ, ಗೂಗಲ್ ಒಳಗೆ ಸರ್ಚ್ ಮಾಡಿಕೊಂಡು ನೀವು ಅವರಿಗೆ ಕಾಲ್ ಮಾಡಿ ಕಂಪ್ಲೀಟ್ ಡೀಟೇಲನ್ನು ಅವ್ರ ಥ್ರೂ ಇಂದನೇ ನೀವು ತಿಳ್ಕೊಬಹುದು. ಸೊ ನೋಡಿರಿ ನೈಟ್ ವ್ಯೂ ಈ ಥರ ಐತಿ. ಈಗ ನಮ್ದಂತ್ರ ಎಲ್ಲ ಶೂಟ್ ಮುಗೀತು. ಈಗ ಪ್ಯಾಕಿಂಗ್ ನಡ್ಸ್ಯಾರ ಒಳಗಡೆ. ಈಗ ಪ್ಯಾಕಪ್ ಮಾಡ್ಕೊಂಡು ವಾಪಸ್ ಊರ ಕಡೆ ಹೋಗುದು ನೋಡ್ರಿ.
ಬಾಯ್ ಮಾಡ್ರಿ ಎಲ್ಲಾರು, ಬಾಯ್ ಬಾಯ್.
ಹೇಳಿ ಇಲ್ಲ, ಬಾಯ್ ಮಾಡ್ರಿ, ಕಾಣತಿಲ್ಲ ನೀವು. ಮದುಮಕ್ಕಳ ಸಂತಿ ನೋಡ್ರಿ ಇದೆಲ್ಲ. ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗೆ ಬಂದವ್ರದ್ದು ಇದೆಲ್ಲ. ಇಷ್ಟು ನಮ್ಗೆ ಕೊಡಕ್ ಜಾಗ ಇಲ್ಲ ಈಗ. ಮ್ಯಾಗ ಕೊಡೋರದಿರಿ ಇಲ್ಲಿ ಕಾರ್ ಮ್ಯಾಗ. ನೋಡ್ರಿ ಇಲ್ಲಿ ಗೆಟಪ್ ಚೇಂಜ್ ಆತಿ ಇವ್ರದ್ದು. ಆಂಟಿ ಹಾಯ್ ಮಾಡ್ರಿ, ಬಾಯ್ ಮಾಡ್ರಿ, ಸಾರಿ ಬಾಯ್.
ಹಾಯ್. ಹಶು ಬಾಳ ಆಗೈತಿ.
ಬಾಳೆಹಣ್ಣು ತಿನ್ನತ್ತಾರ ನೋಡ್ರಿ ಎಲ್ಲಾರು.
ಬಾಯ್ ಬಾಯ್ ಬಾಯ್. ಬಾಳೆಹಣ್ಣು ತಿನ್ನತ್ತೀವಿ.
ಇವತ್ತು ಉಪವಾಸ, ಎರಡು ಸಲ ಅವಲಕ್ಕಿ ತಿಂದಿ ಬರೀ. ಎಲ್ಲಿರಿ? ಓಕೆ ಫ್ರೆಂಡ್ಸ್, ನೋಡ್ರಿ ನಮ್ದಂತೂ three days pre wedding shoot ಅಂತೂ ಕಂಪ್ಲೀಟ್ ಆಯಿತು. ನಾವಂತೂ ಎಲ್ಲರೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. I hope ನೀವು ಎಲ್ಲರೂ ವಿಡಿಯೋಸ್ ನೋಡಿ ಎಂಜಾಯ್ ಮಾಡಿರ್ತೀರಿ ಅಂತ ಅನ್ಕೋತೀವಿ. ಈಗ ನೋಡ್ರಿ, ನಮಗಂತೂ ಸಿಕ್ಕಾಪಟ್ಟೆ ಹಸು ಆಗಿತ್ತು. ಅಲ್ಲಿ ಬರೀ ಎರಡು ಸಲ ಅವಲಕ್ಕಿ ತಿಂದಿದ್ವಿ. ಆಮೇಲೆ ಪಾಟೀಲ್ ವಾಡ ಒಳಗೂ ಕ್ಯಾಂಟೀನ್ ಐತಿ, ನಾವು ಅವಲಕ್ಕಿ ಮಾಡಿಸ್ಕೊಂಡು ತಿಂದ್ವಿ. ಈಗ ಹೋಗ್ತಾ ದಾರಿ ಒಳಗೆ ಹಸು ಆಗಿತ್ತು ನೋಡ್ರಿ, ರಾತ್ರಿ ಆಗಿತ್ತು. ಯಾವುದಾದ್ರೂ ಒಂದು ಬೆಸ್ಟ್ ಹೋಟೆಲ್ ಸಿಗ್ಬಹುದೇನಂತ ಸರ್ಚ್ ಮಾಡಿದ್ವಿ. ಆಮೇಲೆ ಒಂದಿಷ್ಟು ಜನ ಕೇಳ್ಕೊಂಡ್ವಿ, ಅವರೊಂದು ಫೇಮಸ್ ಹೋಟೆಲ್ ಹೇಳ್ಯಾರ. ಸೊ ಯಾವುದಂತ ನೆಕ್ಸ್ಟ್ ವ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ. ನಾನ್ ವೆಜ್ ಪ್ರಿಯರಿಗೆ ಇದೊಂದು ಬೆಸ್ಟ್ ಹೋಟೆಲ್ ಅಂತ ಹೇಳ್ಬೋದು. ನೀವೇನಾದರೂ ಇಲ್ಲಿ ಸಾತಾರ ಆಮೇಲೆ ಕೊಲ್ಹಾಪುರ ಕಡೆ ಹೋಗೋರಿದ್ರೆ ಈ ಒಂದು ಹೋಟೆಲ್ಗೆ ಮಸ್ಟ್ ವಿಸಿಟ್ ಮಾಡಿರಿ ಅಂತ ನಾ ಹೇಳ್ತೀನಿ. ಅಷ್ಟೊಂದು ಭಾರಿ ಐತಿ. ಈ ಹೋಟೆಲ್ಗೆ ಹೋದ್ರೆ ನೀವು ಖಂಡಿತವಾಗ್ಲೂ ಹಳೆಯ ನೆನಪುಗಳೆಲ್ಲ ನಿಮ್ಗೆ ಮರುಕಳಿಸ್ತಾವ. ಅಷ್ಟೊಂದು ಭಾರಿ ಹೋಟೆಲ್ ಐತ್ರಿ. ಅದನ್ನು ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಕಂಪ್ಲೀಟಾಗಿ ಹೋಟೆಲ್ ಬಗ್ಗೆ ಶೇರ್ ಮಾಡ್ಕೋತೀನಂತ ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಖಂಡಿತವಾಗ್ಲೂ ಇಷ್ಟು ದಿನದ ವಿಡಿಯೋ ನೀವೆಲ್ಲರೂ ಎಂಜಾಯ್ ಮಾಡಿರ್ತೀರಿ, ಇಷ್ಟಪಟ್ಟಿರ್ತೀರಿ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಪ್ಲೀಸ್. ಎಲ್ಲರೂ ಹೆಂಗೆ ಅನ್ಸ್ದು ವಿಡಿಯೋ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾರೆ friends. Thank you for watching. Bye bye.